ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಾತಾಡುವಂಥ ಕಂಟೆಂಟ್ ಬಂದು Dmart Dmart ಬಗ್ಗೆ ಇವತ್ತು ನಾನು ಚರ್ಚೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಮೊದಲಿಗೆ ಡಿಮಾರ್ಟ್ ಓನರ್ ಬಗ್ಗೆ ಮಾತಾಡೋಣ. ಡಿ ಮಾರ್ಟ್ನ ಯಾವ ಥರ ಅವರು ನಿರ್ಮಾಣ ಮಾಡಿದ್ದಾರೆ, ಡಿಮಾರ್ಟ್ ಅನ್ನೋ ಯೋಚನೆ ಅವ್ರಿಗೆ ಯಾವ ಥರ ಬಂತು, ಅದನ್ನು ಯಾವ ಥರ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿರುವಂತಹ ರಾಧಾಕೃಷ್ಣನ್ ದಮಾನಿ ಅಂತ ಇವರ ಹೆಸರು. ಇವರ ಹೆಸರಿನ ಇನ್ಷಿಯಲ್ನೇ ದಮಾನಿ ಅನ್ನೋ ಹೆಸರನ್ನು ಡಿಮಾರ್ಟ್ ಅಂತ ಮಾಡಿದ್ದಾರೆ. ನೋಡಿ, ಡಿಮಾರ್ಟ್ ಸೂಪರ್ ಮಾರ್ಕೆಟ್ ಓನರ್ ಆಗಿರುವಂತಹ ರಾಧಾಕೃಷ್ಣನ್ ದಮಾನಿ ಅವರು ಬಿ ಕಾಮ್ ಸಹನೂ ಪೂರ್ತಿ ಮಾಡಿಲ್ಲ. ಇವರು ಬಿ ಕಾಮ್ನು ಕಂಪ್ಲೀಟ್ ಮಾಡದೆ ಇಷ್ಟು ದೊಡ್ಡ ಯಶಸ್ಸನ್ನು ಯಾವ ಥರ ಕಂಡರು ಅಂತ ನೋಡೋಣ. ಮೊದಲಿಗೆ ಅದಕ್ಕೆ ದಾರಿ ತೋರಿದ ಪರಿಸ್ಥಿತಿಗಳನ್ನು ನೋಡೋಣ. ಮೂಲತಃ ದಮಾನಿಯವರ ತಂದೆ ತಾಯಿಗಳು ರಾಜಸ್ಥಾನದವರು. ರಾಜಸ್ಥಾನದ ಸಾವಿರದ ಒಂಬೈನೂರ ಐವತ್ನಾಲ್ಕರ ಶಿವಾಜಿ ಕಿಶನ್ಜಿ ಅನ್ನೋ ಮಾರ್ವಾಡಿಯ ಎರಡನೇ ಪುತ್ರ ಇವರು. ಇವರು ಹುಟ್ಟಿದ ಸ್ವಲ್ಪ ದಿನದಲ್ಲೇ ಅವರ ತಂದೆಯವರು ಮುಂಬೈಯಲ್ಲಿ ಅವ್ರದ್ದೇ ಆದ ಒಂದು ಸಣ್ಣ ಬಿಸ್ನೆಸ್ನ ಶುರು ಮಾಡಿಕೊಂಡಿದ್ರು. ಇವರ ತಂದೆಯವರ ವೃತ್ತಿ ಆಮೇಲೆ ಬಿಸ್ನೆಸ್ ಅಂತ ಹೇಳಿದ್ನಲ್ಲ, ಆ ಬಿಸ್ನೆಸ್ ಬಂದು ಬಾಲ್ ಬೇರಿಂಗ್ ಬೇರಿಂಗ್ಸ್ ಇರ್ತಾವಲ್ಲ, ಗಾಡಿದೇ ಆಗಲಿ ಯಾವುದೇ ಮಿಷನರಿದಾಗಲಿ ಅದೆಲ್ಲ ಸರಬರಾಜು ಮಾಡುವಂತಹ ಕೆಲಸ ಇವ್ರದ್ದಾಗಿತ್ತು. ಆದರೆ ಇವರು ಸ್ವಲ್ಪ ವಯಸ್ಸಿಗೆ ಬರ್ತಿದ್ದಂಗೆ, ಅಂದರೆ ಬಿ ಕಾಮ್ ಓದ್ತಿದ್ದಂಗೆ ಅವರಪ್ಪ ಅನಾರೋಗ್ಯದ ರೀತ್ಯ ತೀರಿ ಹೋಗಿದ್ದಕ್ಕೆ ಕುಟುಂಬಕ್ಕೆ ಆರ್ಥಿಕ ನೆರವಾಗಿ ಇವ್ರು ನಿಲ್ಲಬೇಕಾಯ್ತು. ಇವರಣ್ಣ ಸ್ಟಾಕ್ ಮಾರ್ಕೆಟಲ್ಲಿ ಬ್ರೋಕರ್ ಆಗಿರೋದ್ರಿಂದ ಅವರಪ್ಪ ತೀರಿ ಹೋದ್ಮೇಲೆ ಇವ್ರಿಗೂ ಸ್ಟಡಿಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರ ಅಣ್ಣನ ಜೊತೆ ಸೇರಿಕೊಂಡು ಸ್ಟಾಕ್ ಮಾರ್ಕೆಟಲ್ಲಿ ಬ್ರೋಕರಾಗಿ ವರ್ಕ್ ಮಾಡಿ, ಆಮೇಲೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಸುಮಾರು ಬುಕ್ಗಳನ್ನು ಓದ್ಕೊಂಡು ಅದರಲ್ಲಿ ಚೆನ್ನಾಗಿ ಪರಿಣತಿ ಒಂದು ಗೈಡೆನ್ಸ್ ತೊಗೊಂಡು ಅದರಿಂದ ಇವರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡಿಕೊಂಡ್ರು. ಇವ್ರದ್ದು ಸಾವಿರದ ಒಂಬೈನೂರ ತೊಂಬತ್ತರಿಂದನೂ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಶುರುವಾದರು. ಕ್ರಮೇಣ ಮಾರ್ಕೆಟ್ ಶೇರ್ಗಳಲ್ಲಿ ಸತತವಾಗಿ ಲಾಭನ ಪಡೆಯೋಕ್ಕೆ ಶುರುವಾಯಿತು. ಯಾವ ಥರ ಅಂದರೆ ಒಂದು ಹೇಳ್ತೀನಿ, ಹೆಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ ಮಾರ್ಕೆಟ್ಸು ಫಸ್ಟಿಗೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ಸ್ ಬಂದು ಮೊದಲಿಗೆ ಎಂಟು ರೂಪಾಯಿಗಳು ಮಾತ್ರ ಇತ್ತು. ಆ ಎಂಟು ರೂಪಾಯಿಗಳಿದ್ದಾಗ ಇವರು ಲಕ್ಷಗಟ್ಟಲೆ ಶೇರ್ನ ಅದರಲ್ಲಿ ಕೊಂಡ್ಕೊಂಡಿದ್ರು. ಆದರೆ ಅದೇ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ ಮಾರ್ಕೆಟ್ನ ಬೆಲೆ ಇವತ್ತೇನಿದೆ ಅಂದರೆ ಒಂದು ಶೇರು ಹನ್ನೊಂದು ಸಾವಿರಕ್ಕಿದೆ. ಹನ್ನೊಂದು ಸಾವಿರ ಎಲ್ಲಿ, ಎಂಟು ರೂಪಾಯಲ್ಲಿ, ಈ ಥರ ವ್ಯತ್ಯಾಸದಲ್ಲಿ ಅವರ ಒಂದು ಲಾಭ ಮುಂದಕ್ಕೆ ಹೋಗಿದೆ. ಇಂಥವು ಇಂಥದ್ದೇ ಆದ ಲಾಭಗಳು ಇವರ ಪಟ್ಟಿಯಲ್ಲಿ ಅನೇಕ ಇದ್ದಾವೆ. ಇವ್ರ ಜೀವನದಲ್ಲಿ ತೊಗೊಂಡಿರೋವು ಜಾಸ್ತಿಯಾಗಿರೋವು. ಹಾಗೆ ಹೋಗ್ತಾ ಇದ್ದಂಗೆ ಆ ಲಾಭನೆಲ್ಲ ಏನು ಮಾಡಬೇಕು ಅಂತ ಇವರು ಒಂದು ಹವ್ಯಾಸದೊಳಗೆ ಮುಂಬೈನಲ್ಲೇ ಅಪ್ನಾ ಬಜಾರ್ನ ಫ್ರ್ಯಾಂಚೈಸ್ ತೊಗೊಂಡ್ರು. ಫ್ರ್ಯಾಂಚೈಸ್ ತೊಗೊಂಡು ಅಪ್ನಾ ಬಜಾರ್ನ ಅವ್ರ ದೋ ಅವರ ಸ್ನೇಹಿತರಾದ ದಾಮೋದರ ಜೊತೆಗೆ ಇವರು ಶುರು ಮಾಡಿಕೊಂಡ್ರು. ಮುಂಬೈನಲ್ಲೇ ಸ್ಟಾರ್ಟ್ ಮಾಡಿದ್ರು ಅದನ್ನು. ಮೊದಲಿಗೆ ಅದರಲ್ಲಿ ಸ್ಟಾರ್ಟ್ ಮಾಡಿದಾಗ ಫಸ್ಟಿಗೆ ಮಾರ್ಕೆಟ್ಗೆ ಯಾವ ಥರ ಐಟಮ್ ಬರುತ್ತೆ ಅಥವಾ ಐಟಮ್ ಯಾವ ಥರ ನಾವು ಸೇಲ್ ಮಾಡಬೇಕು, ಪರ್ಚೇಸ್ ಮಾಡಬೇಕು, ಇದರಲ್ಲೆಲ್ಲ ಒಳ್ಳೆ ಪರಿಣತಿ ತೊಗೊಂಡ್ರು. ಅವ್ರಿಗೆ ಅದರಲ್ಲೆಲ್ಲ ಒಳ್ಳೆ ಚೆನ್ನಾಗಿ ಅನುಭವ ಸಿಕ್ತು. ಆಮೇಲೆ ಇವರೇ ಸ್ವಂತವಾಗಿ ಯಾಕೆ ಮಾಡಬಾರ್ದು, ಅದನ್ನೆಲ್ಲ ಅಪ್ನಾ ಬಜಾರ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಸಾಮಾನ್ಯ ಜನಕ್ಕೂ ಸಿಗುವಂಥ ಸೂಪರ್ ಮಾರ್ಕೆಟ್ ಯಾಕೆ ಮಾಡಬಾರ್ದು ಅಂತ ಇವರ ಹೆಸರಿನಲ್ಲಿ ಹೆಸರಿನಲ್ಲೇ ಇರುವಂಥ ದಮಾನಿ ಡಿ ಅನ್ನೋ ಇನ್ಷಿಯಲ್ನ ತೊಗೊಂಡು ಡಿ ಮಾರ್ಟ್ ಅನ್ನೋದನ್ನು ಓನಾಗಿ ಶುರು ಮಾಡಿದ್ರು. ಇದನ್ನು ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಮೇ ಹದಿನೈದು ಮುಂಬೈನಲ್ಲಿ ಶುರು ಮಾಡಿದ್ರು ಮೊದಲಿಗೆ. ಅಲ್ಲಿ ಒಂದರಿಂದ ಶುರುವಾಗಿರೋ ಇವರ ಹೆಜ್ಜೆ ಇವತ್ತಿನ ದಿನ ಭಾರತದಲ್ಲಿ ಇನ್ನೂರ ಅರವತ್ತು ಮೂರಕ್ಕೆ ಹೋಗಿದೆ. ಇವರ ಡಿಮಾರ್ಟ್ಗಳ ಬ್ರ್ಯಾಂಚ್ಗಳ ಸಂಖ್ಯೆ ಇದು ನಮ್ಮ ಭಾರತದಲ್ಲಿ. ಅಷ್ಟು ಒಳ್ಳೆ ಸಕ್ಸಸ್ ಕಾಣಲಿಕ್ಕೆ ಇವ್ರ ಹತ್ರ ಇರೋದು ಐದೇ ಐದು ಅಸ್ತ್ರಗಳು. ಅವು ಯಾವುವು? ಮೊದಲಿಗೆ ಇವರು ಪ್ಲೇಸ್ನ ರೆಂಟಿಗೆ ತೊಗೊತಾರೆ, ಬಿಲ್ಡಿಂಗ್ನಲ್ಲ. ಎಲ್ಲ ಸೂಪರ್ ಮಾರ್ಕೆಟ್ಗಳು ಏನು ಮಾಡ್ತವೆ, ಫಸ್ಟು ಬಿಲ್ಡಿಂಗ್ನ ರೆಂಟಿಗೆ ತೊಗೋತಾರೆ, ಅದರಿಂದ ತುಂಬಾ ಕಾಸ್ಟ್ ಜಾಸ್ತಿ ಆಗುತ್ತೆ. ಆಮೇಲೆ ಇವರು ಪ್ಲೇಸ್ನ ಆಯ್ಕೆ ಮಾಡೋದು, ಇವರ ಪ್ರದೇಶ ಯಾವ ಥರ ಆಯ್ಕೆ ಮಾಡ್ತಾರೆ ಅಂದರೆ ಜನಸಮೂಹ, ಸಾಮಾನ್ಯ ಜನರು ಎಲ್ಲಿ ಓಡಾಡಲಿಕ್ಕೆ ಒಳ್ಳೆ ಪ್ರದೇಶ ಆಗುತ್ತೆ, ಪಾರ್ಕಿಂಗು ಇನ್ನೊಂದು ಇನ್ನೊಂದು ಎಲ್ಲ ಮೂಲ ಮೂಲ ಸೌಕರ್ಯ ಚೆನ್ನಾಗಿರೋ ಕಡೆ ಪ್ಲೇಸ್ನ ರೆಂಟಿಗೆ ತೊಗೊಂಡು ಇವರೇ ಓನ್ ಬಿಲ್ಡಿಂಗ್ನ ಬಿಲ್ಡ್ ಮಾಡ್ಕೋತಾರೆ. ಎರಡನೇದು ಬಂದು ಹ್ಯೂಸಾಗಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದು, ಅಂದರೆ ಬಲ್ಕಾಗಿ ತೊಗೋತಾರೆ. ಈ ಥರ ಬಲ್ಕಾಗಿ ತೊಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಹೋಲ್ಸೇಲ್ ರೇಟಲ್ಲಿ ಇನ್ನೂ ತುಂಬ ಕಡಿಮೆಗೆ ಅವ್ರಿಗೆ ಸಿಗುತ್ತೆ. ಮೇಯ್ನ್ ಆ ಥರ ಕಡಿಮೆಗೆ ಸಿಗೋಕ್ಕೆ ಇನ್ನೊಂದು ರೀಸನ್ ಅಂದರೆ ಎಲ್ಲ ಸೂಪರ್ ಮಾರ್ಕೆಟಿಂದ ಇವ್ರಿಗೆ ಕಡಿಮೆ ಕೊಡೋಕ್ಕೆ ಏನು ರೀಸನು ಸೆಲ್ಲರ್ಸು ಅಂದರೆ ಇವರು ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತಾರೆ. ಅಂದರೆ ಯಾರೇ ಆಗಲಿ ಇವತ್ತಿನ ಬಿಸ್ನೆಸ್ನಲ್ಲಿ ನಮಗೆ ಸ್ಟಾಕ್ ಬಂದಮೇಲೆ ಇಷ್ಟು ದಿನಕ್ಕೆ ಲಿಮಿಟೇಷನ್ಗೆ ಅಂತ ಒಂದು ಸ್ವಲ್ಪ ಕ್ರೆಡಿಟ್ ಅನ್ನೋದಿರುತ್ತೆ. ಬಟ್ ಇವ್ರು ಹಾಗಲ್ಲ, ವಿತಿನ್ ಟೆನ್ ಡೇಸ್ ಒಳಗಡೆ ಕ್ಯಾಶ್ನ ಪೇ ಮಾಡ್ತಾರೆ. ಇದೊಂದು ಬೆನಿಫಿಟಲ್ಲಿ ಎಲ್ಲ ಕಂಪ್ನಿಯವರು ಇವ್ರಿಗೆ ಐಟಮ್ನ ಕಡಿಮೆ ರೇಟಿಗೆ ಕೊಡಲಿಕ್ಕೆ ಮುಂಬರ್ತಾಯಿದ್ರು. ನಾಲ್ಕನೇದು ಬಂದು ಅಲಂಕಾರ. ಇವರು ಅಲಂಕಾರದ ಮೇಲೆ ಯಾವುದೇ ಥರ ಕಾನ್ಸಂಟ್ರೇಷನೇ ಮಾಡಲ್ಲ, ಅಂದರೆ ತುಂಬ ಸಿಂಪಲಾಗಿರ್ತಾರೆ. ಯಾಕೆ ಅಂದರೆ ಯಾವುದೇ ಒಂದು ಶಾಪ್ಗೆ ನಾವು ಡೆಕೋರೇಷನ್ ಮಾಡೋಕ್ಕೆ ಹೋದಾಗ ಅಥವಾ ಅದನ್ನು ನೀಟಾಗಿ ಲೈಟಿಂಗ್ಸ್ ಏನಾದ್ರು ಹಾಕ್ಸೋಕೆ ಹೋದಾಗ ಅದರದ್ದೊಂದು ಚಾರ್ಜ್ ಅನ್ನೋದು ನಮಗೆ ತುಂಬ ಜಾಸ್ತಿ ಆಗುತ್ತೆ. ಬಟ್ ಇವ್ರು ಏನು ಮಾಡಿದರು ಅಂದರೆ ಯಾವುದೇ ಥರ ಡೆಕೋರೇಷನ್ ಇಲ್ದಿರ ಸಿಂಪಲ್ ಸಿಂಪಲಾಗಿ ಇವ್ರನ್ನ ಇವರು ಬಿಲ್ಡ್ ಮಾಡ್ಕೋತಾರೆ ಇವ್ರನ್ನ ಡಿಮಾರ್ಟ್ನ. ಆ ಥರ ಏನಾಗುತ್ತೆ ಅಂದರೆ ಅದರಲ್ಲಿ ಯಾವುದೇ ಥರ ಖರ್ಚು ಜಾಸ್ತಿ ಆಗಿರಲ್ಲ ಅವರು ಏನು ಅಸೆಟ್ಗೆ ಒಳಗಡೆ. ಸೊ ಆ ದುಡ್ಡನ್ನು ತಂದು ಇವರು ಕಸ್ಟಮರ್ಗೆ ಇನ್ನೂ ಕಡಿಮೆ ಕೊಡಲಿಕ್ಕೆ ಶುರು ಮಾಡ್ತಾರೆ. ಐದನೇದು ಮುಖ್ಯವಾಗಿರೋದು, ಇದು ತುಂಬ ಮುಖ್ಯವಾಗಿರೋದು ಏನಂದರೆ ಡಿಮಾರ್ಟ್ ಮೇಲೆ ಲಾಭದಿಂದಲೇ ಬಂದಿರೋ ಲಾಭ ಇಟ್ಕೊಂಡೇ ತಿರುಗಿ ಇನ್ನೊಂದು ಡಿಮಾರ್ಟ್ ಓಪನ್ ಮಾಡೋದು ಇವರು. ಇವಾಗ ಇನ್ನೂರ ಅರವತ್ತ್ಮೂರು ಶಾಪ್ಸ್ ಏನಾಗಿದ್ದಾವೆ ಅವೆಲ್ಲವೂ ಸಹ ಯಾವುದೋ ಒಂದು ಲೋನ್ ತೊಗೊಂಡು ಇನ್ನೊಂದು ತೊಗೊಂಡು ಮಾಡಿಲ್ಲ, ಎಲ್ಲ ಸ್ವಂತದ ಲಾಭದಿಂದಲೇ ಒಂದಾದ ಮೇಲೆ ಒಂದು ಮಾಡಿರೋದು. ಕೆಲವ್ರು ಏನು ಮಾಡ್ತಾರೆ, ಒಂದು ಒಂದು ಶಾಪ್ನ ಮಾಡಿಬಿಟ್ಟು ಅದರಲ್ಲಿ ಲಾಭ ಬಂದರೆ ಸರಿ ಅಂತ ಅದೇ ಶಾಪ್ನ ಪ್ರೂಫ್ ಸಿಕ್ಕೊಂಡು ಬ್ಯಾಂಕಲ್ಲಿ ಲೋನ್ ಎತ್ತೋದು, ಇನ್ನೊಂದು ಮಾಡೋದು ಇನ್ನೊಂದು ಮಾಡೋದು, ಶೇರ್ಸನ್ನು ಯಾರಿಗಾರು ಸೇಲ್ ಮಾಡೋದು, ಆ ಥರ ಮಾಡಿ ಸುಮಾರು ಬ್ರ್ಯಾಂಚ್ ಮಾಡ್ತಾರೆ. ಬಟ್ ಇವ್ರು ಹಂಗಲ್ಲ, ಒಂದು ಬ್ರ್ಯಾಂಚಲ್ಲಿ ಬಂದಿರೋ ಲಾಭನ ಇಟ್ಕೊಂಡೇ ಇನ್ನೊಂದನ್ನು ಶುರು ಮಾಡೋದು. ಅದು ತುಂಬ ಉತ್ತಮವಾಗಿರುವಂಥ ಲಾಭ ಕೊಡುತ್ತೆ. ಯಾಕಂದರೆ ಬ್ಯಾಂಕಿಗೆ ಕಟ್ಟೋ ಬಡ್ಡಿ ಉಳಿಯುತ್ತೆ, ಆಚೆ ತೊಗೊಂಡ್ರೆ ಅದರ ಬಡ್ಡಿ ಉಳಿಯುತ್ತೆ. ಅದನ್ನೆಲ್ಲ ಸೇರಿಸಿ ತಿರ್ಗಾ ಜನಗಳಿಗೆ ಇವರು ತುಂಬ ಕಡಿಮೆಯಲ್ಲಿ ಕೊಡ್ತಾಯಿದ್ರು. ಎರಡು ಸಾವಿರದ ಎರಡರ ಆಚೆಗೆ ಏನಿತ್ತು, ಸೂಪರ್ ಮಾರ್ಕೆಟ್ ಅಂದರೆ ಬರೀ ಶ್ರೀಮಂತರು ಮಾತ್ರ ಹೋಗೋ ಹಾಗಿತ್ತು. ಆದರೆ ಇವರು ಡಿಮಾರ್ಟ್ ಓಪನ್ ಮಾಡಿದ ಮೇಲೆ ಎರಡು ಸಾವಿರದ ಎರಡರಿಂದ ಈಚೆಗೆ ಏನಾಯಿತು, ಸಾಮಾನ್ಯ ವ್ಯಕ್ತಿಗೂ ಸೂಪರ್ ಮಾರ್ಕೆಟ್ಗೆ ಹೋಗುವಂಥ ಶಕ್ತಿ ಬಂದಿದೆ. ಇದು ಕಣ್ರಿ ಡಿಮಾರ್ಟ್ ಓನರ್ ಆಗಿರುವಂತಹ ರಾಮಕೃಷ್ಣನ್ ದಮಾನಿಯವರ ಸಕ್ಸಸ್ಫುಲ್ ಸ್ಟೋರಿ. ಅದಕ್ಕೆ ಹೇಳೋದು, ಯಾವುದೇ ವಿಚಾರದಲ್ಲಿ ಅವರು ಕೆಲಸ ಮಾಡಬೇಕು ಅಂದಾಗ ಅದು ಪಕ್ಕಾ ಪ್ಲ್ಯಾಂಡಾಗಿ ಅದರ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡಿದಾಗ ಅದರಲ್ಲಿ ನಾವು ಸಕ್ಸಸ್ ಕಾಣಲಿಕ್ಕೆ ನೂರಕ್ಕೆ ನೂರು ಪರ್ಸೆಂಟು ಸಾಧ್ಯ. ಆವಾಗ ನಮಗೆ ದೇವ್ರ ಕೃಪೆನೂ ಜೊತೆಗಿರುತ್ತೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು.